ಜೈ ಕನ್ನಡಾಂಬೆ. ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಭಾಳ ದಿನದ ಮೇಲೆ ಮತ್ತೆ ವ್ಲಾಗ್ ಮಾಡ್ತಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನಗೆ ಸ್ವಲ್ಪ ಶೀತ, ವಾಯ್ಸ್ ಅದಕ್ಕೆ ಚೇಂಜ್ ಆಗಿದೆ, ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಏನಂದರೆ, ನಮ್ಮ ನಾಳೆಯಿಂದ 75 ಡೇಸ್ ಚಾಲೆಂಜ್ ತೊಗೊತಾ ಇದ್ದೀನಿ. ಅದ್ರದ್ದು ರೂಲ್ಸು ಅದನ್ನೆಲ್ಲ ಇವಾಗ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ನೋಡಿ, ಇಲ್ಲಿ ರೂಲ್ಸ್ಗಳ ಬಗ್ಗೆ ರೂಲ್ಸ್ ನೋಡೋದಾದರೆ, ಮೊದಲನೇ rule wake up before 5:30 AM. ಬೆಳಗಿನ ಜಾವ 5:30 ಒಳಗೆ ಏಳಬೇಕು ದಿನಾಲು. ಇದು first rule. Second rule, workout in mist. ಅಂದರೆ ಮಂಜು ಬೀಳೋ ಟೈಮಲ್ಲೇ ಆಲ್ರೆಡಿ ವರ್ಕೌಟ್ ಮುಗಿಸ್ಕೊಂಬಿಡ್ಬೇಕು. ಅಂದರೆ ಬಿಫೋರ್ ಸನ್ರೈಸ್, ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ವರ್ಕೌಟ್ ಎಲ್ಲ ಮಾಡಿ ಮುಗಿಸ್ಬಿಡ್ಬೇಕು. ಮತ್ತು ದಿನಕ್ಕೆ ಮಿನಿಮಮ್ 4 ಲೀಟ್ರ್ ವಾಟರ್ ಕುಡಿಲೇಬೇಕು. ಇದು rule number 3. Rule number 4, no outside meals. ಅಂದರೆ ಹೊರಗಡೆ ಊಟ ಮಾಡೋದು, ಜಾಸ್ತಿ ಹೊರಗೆ ತಿನ್ನೋದು, ಎಣ್ಣೆ ಐಟಮು, ಜಂಕ್ ಫುಡ್ಸು ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ರೂಲ್ ನಂಬರ್ 5, ಎಕ್ಸಸೈಸ್ ಮತ್ತು ಸ್ಟಡಿ ರೆಗ್ಯುಲರ್ಲಿ. ಅಂದರೆ ಎಕ್ಸಸೈಸು ಮಾಡಲೇಬೇಕು, ವರ್ಕೌಟ್ ಅಂತ ಹೇಳಾಗಿದೆ. ಮತ್ತು ಸ್ಟಡಿ ಇದರಲ್ಲಿ ಮೇನ್ ಥಿಂಗು ಸ್ಟಡಿ, ದಿನಾಲೂ ಓದಲೇಬೇಕು. ನಾನೇನು ಮಾಡ್ತಿದ್ದೀನಿ ಅಂದರೆ CA ಮಾಡ್ತಿದ್ದೀನಿ. ಅದರ exam, CA intermediate exam May 3ರಿಂದ ಶುರು ಆಗುತ್ತೆ. ಅದಕ್ಕಾಗಿ ನಾನು ಡೈಲಿ ಓದಲೇಬೇಕು ಇವಾಗ. ಇದಿಷ್ಟು 75 days hard challenge rule. ಇದ್ರ ರಿಗಾರ್ಡಿಂಗು ನಾನು ಡೈಲಿ, ಆದಷ್ಟು ಡೈಲಿ ಒಂದು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಶಾರ್ಟ್ ವೀಡಿಯೋ ಮತ್ತು ಯಾವಾಗಾದರೂ ಒಂದು ವಾರಕ್ಕೆ ಒಂದು ಸತಿನ 10 ದಿನಕ್ಕೊಂದು ಸತಿ ಒಂದು long video, daily routine video upload ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರ್ಯಾರು ಈ ಚಾಲೆಂಜನ್ನ ತೊಗೊತಿದ್ದೀರಾ, ಇದು ಇವತ್ತು ಡೇಟ್ ಎಷ್ಟಂದರೆ ಫೆಬ್ರವರಿ 14. ನಾನು ಫೆಬ್ರವರಿ 15ರಿಂದ ಈ ಚಾಲೆಂಜನ್ನು ತೊಗೊತಾ ಇದ್ದೀನಿ. ಯಾರ್ಯಾರು ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತೀರಾ ಅವ್ರ ಕಮೆಂಟ್ ಸೆಕ್ಷನಲ್ಲಿ "I accept the challenge" ಅಂತ ಹೇಳಿ ಹಾಕಿ. ನಿಮ್ಮದು ಡೈಲಿ ರುಟೀನ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಡೈಲಿ ಅಪ್ಡೇಟ್ ಅಂತೂ ಮಾಡ್ತಿರ್ಬೋದು. ನಾನು ಡೈಲಿ ಕಮ್ಯುನಿಟಿ ಪೋಸ್ಟ್ ಆದರೂ ಮಾಡ್ತೀನಿ, ಶಾರ್ಟ್ ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ ಅಂದರೆ. ಇದು ಚಾಲೆಂಜ್ ಮಾತ್ರ ಫಿಕ್ಸು. ಏನಾದರೂ ಒಂದು ಸಾಧಿಸ್ಬೇಕಂದ್ರೆ ಈ ಥರ ಏನೋ ಮೋಟಿವೇಶನ್ ಸಿಗ್ತಿರಲ್ಲ, ಸೆಲ್ಫ್ ಮೋಟಿವೇಟು ಆಗ್ತಿರಲ್ಲ. ಆವಾಗ ಆ ಥರ ಆದಾಗ ಸ್ವಲ್ಪ ಏನಾದರೂ ಒಂದು ಚಾಲೆಂಜ್ ತಗೊಂತಿದ್ರೆ ಒಂದು ಹೊಸ ಹುರುಪು ಬರುತ್ತೆ ನಮಗೂ, ಏನಾದರೂ ಮಾಡ್ಬೇಕು ಅನ್ನೋದು. ಅದಕ್ಕಾಗಿ ನಾನು ಇದೊಂದು ಎಲ್ಲರೂ ಮಾಡ್ತಿರ್ತಾರೆ 75 hard 75 days challenge ಅಂಥೇಳಿ. ನಾನು ಈ ಥರ ಒಂದು ಯಾಕೆ ಮಾಡಬಾರ್ದು, ನನಗೂ ಒಂದು ಸ್ವಲ್ಪ ಡಿಮೋಟಿವೇಟ್ ಆಗಿದ್ದೆ, ಅಂದರೆ ಒಂದು ಸ್ವಲ್ಪ ಎಕ್ಸಾಮ್ ಎಲ್ಲ ಚೆನ್ನಾಗಾಗಲಿಲ್ಲ, ಮತ್ತು ಓದೋಕ್ಕೆ ಕಾಲೇಜು ಭಾಳ ಗ್ಯಾಪ್ ಆದಮೇಲೆ ಒಂದೇ ಸಲ ಓದೋಕ್ಕಾಗಲ್ಲ. ಆರ್ಟಿಕಲ್ಶಿಪ್ ನಾನು CA ಮಾಡ್ತಿರೋದ್ರಿಂದ 3 ವರ್ಷ ಆರ್ಟಿಕಲ್ಶಿಪ್ ಇರುತ್ತೆ ಡಿಗ್ರಿ ಮುಗಿದ್ಮೇಲೆ. ಆ ಆರ್ಟಿಕಲ್ಶಿಪ್ ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಏನೋ ಓದೋ ಕಡೆ ಗಮನ ಹೋಗಲ್ಲ ಅಷ್ಟು ಸುಲಭವಾಗಿ, ಯಾಕಂದರೆ ದಿನ 10ರಿಂದ 6 ನಮಗೆ ವರ್ಕ್ ಇರುತ್ತೆ. ಒಂದು ಸತಿ ಓದೋದು ತಪ್ಪಿದ್ರೆ, ಲೈನ್ ತಪ್ಪಿದರೆ ಮತ್ತೆ ಟ್ರ್ಯಾಕಿಗೆ ಬರೋದು ಭಾಳ ಕಷ್ಟ. ಹಾಗಾಗಿ ಇವಾಗ ಈ ಥರ ಚಾಲೆಂಜ್ ತಗೊಂಡು ಓದೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ನನ್ನ ಜೊತೆಗೆ ಇರ್ತೀರ ಅಂತ ನಾನು ನಂಬಿದ್ದೀನಿ. ಬೇಗ ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಮತ್ತೆ ಏನಾದರೂ ಈ ಚಾಲೆಂಜ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಿಲ್ಲಿ ಒಂದು 75 ಡೇಸಿಂದ ಏನೇನು ಓದಬೇಕು ಅಂತಲೂ ಕೂಡ ಒಂದು ನಿಮ್ಗೆ ಕಾಣಿಸ್ತಿರ್ಬೋದು, ಎಲ್ಲ ಹಾಕ್ಕೊಂಡಿದ್ದೀನಿ. ಟಾಪಿಕ್ ವೈಸು ಏನು ಎಕ್ಸಸೈಸ್ ಮಾಡಬೇಕು ಅವನ್ನೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದು ಇವಾಗ ಎಷ್ಟು ಡೇಟು, 15 ನಾಳೆ ಡೇಟು, ಇವತ್ತು 14. 15ರಿಂದ ನಮ್ಮದು ಚಾಲೆಂಜ್ 29 ಏಪ್ರಿಲ್ ತನಕ ಹೋಗುತ್ತೆ. ಅಲ್ಲಿಗೆ 75 ಡೇಸ್ ಚಾಲೆಂಜ್ ಕಂಪ್ಲೀಟ್ ಆಗುತ್ತೆ. ನೋಡೋಣ, ಒಂದು ಪ್ರಯತ್ನ ಮಾಡೋಣ ಈ ಥರನೂ ಅಂಥೇಳಿ. ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ವಿಡಿಯೋದಲ್ಲಿ, ನಾಳೆನೇ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.